ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಕಾವೇರಿನ ಚಿಂಗಾರಿ ಕರ್ಕೊಂಡ್ ಬರ್ತಿರ್ತಾಳೆ. ಹೇ ಚಿಂಗಾರಿ, ಎಲ್ಲಿ ಕರ್ಕೊಂಡ್ ಬರ್ತಾ ಇದೀಯಾ? ಬಿಡು ನನ್ನ, ಬಿಡು ನನ್ನ ಅಂದ್ರು ಕೂಡ, ಮೇಡಮ್ ಬನ್ನಿ ಮೇಡಮ್, ನನ್ ಜೊತೆ ಕೆಲ್ಸ ಇದೆ, ಒಂದು ಇಂಪಾರ್ಟೆಂಟ್ ವಿಷಯ ಅಂದಾಗ, ಹೇ ಏನ್ ಇಂಪಾರ್ಟೆಂಟ್ ವಿಷಯ ಅಲ್ಲೇ ಹೇಳ್ಬೇಕು ತಾನೆ ಅಂತ ಚಿಂಗಾರಿನ ಕೇಳ್ತಾರೆ. ಆ ರೀತಿ ಆಗಲ್ಲ, ಯಾಕೆಂದ್ರೆ ನಿಮ್ ಮನೇಲಿ ಗೋಡೆಗಳಿಗೂ ಕೂಡ ಕಿವಿ ಇದೆ, ಅದಕ್ಕೆ ನಾನು ನಿಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿರೋದು ಮೇಡಮ್, ಒಂದು ಇಂಪಾರ್ಟೆಂಟ್ ವಿಷಯ, ಈ ವಿಷಯನ ಕೇಳಿದ್ರೆ ನೀವು ಖುಷಿಯಾಗಿ ಹೋಗ್ಬಿಡ್ತೀರಾ ಅಂದಾಗ ಕಾವೇರಿ ಅಂತ ವಿಷಯ ಏನು ಹೇಳಲ್ಲ ಅಂತ ನನಗೆ ಗೊತ್ತು, ಸುಮ್ನೆ ನನ್ ಟೈಮ್ ವೇಸ್ಟ್ ಮಾಡ್ಬೇಡ, ನನಗೆ ತುಂಬಾನೇ ಕೆಲ್ಸ ಇದೆ ಅಂದಾಗ, ಮೇಡಮ್ ಏನಿಲ್ಲ ಮೇಡಮ್, ನಿಮ್ ಎಂಗೇಜ್ಮೆಂಟ್ ಅಡ್ಡಿ ಆಗಿದ್ದ ಆ ಲಕ್ಷ್ಮಿನ ಕಿಡ್ನಾಪ್ ಮಾಡ್ಸಿದೀವಿ ಮೇಡಮ್ ಅಂತ ಹೇಳ್ಬಿಟ್ಟು ಚಿಂಗಾರಿ ಹೇಳ್ದಾಗ ಒಂದ್ ಕ್ಷಣ ಕಾವೇರಿಗೆ ಆಶ್ಚರ್ಯ ಆಗುತ್ತೆ. ನಂಬೋಕ್ ಆಗ್ತಿರಲ್ಲ. ಹೇ ನನ್ನ ಹತ್ರ ಸುಳ್ಳೆಲ್ಲ ಹೇಳಿ ನಾಟಕ ಆಡ್ಬೇಡ ನೀನು, ಒಳ್ಳೆ ಹೆಸರನ್ನ ತಗೊಳಕ್ಕೆ ಅಂತ ಹೇಳಿದಾಗ, ಮೇಡಮ್ ಅದ್ರ ಅವಶ್ಯಕತೆ ಇಲ್ಲ ಮೇಡಮ್, ನಿಜವಾಗ್ಲೂ ಕೂಡ ಆ ಲಕ್ಷ್ಮಿನ ಕಿಡ್ನಾಪ್ ಮಾಡ್ಸಿದೀನಿ ಮೇಡಮ್, ಅವಳಿವಾಗ ನಮ್ ಕಸ್ಟಡಿಲಿದ್ದಾಳೆ ಅಂತ ಹೇಳಿದಾಗ ಕಾವೇರಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಹಾಗೆ ತುಂಬಾನೇ ಖುಷಿ ಪಡ್ತಾಳೆ. ಏನ್ ಒಳ್ಳೆ ವಿಷಯ ಹೇಳ್ದೆ ಚಿಂಗಾರಿ, ನಿಜವಾಗ್ಲೂ ಅಂದಾಗ ನಿಜವಾಗ್ಲೂ ಮೇಡಮ್ ಅಂತ ಹೇಳಿದಾಗ ಇನ್ನ ಎಂಗೇಜ್ಮೆಂಟ್ ಗೆ ಯಾವುದೇ ಅಡ್ಡಿ ಆತಂಕ ಇಲ್ಲ, ಆರಾಮಾಗಿ ನಾನು ಎಂಗೇಜ್ಮೆಂಟ್ ನ ಮಾಡಿ ಮುಗಿಸ್ಬೋದು ಅಂತ ಈ ಕಡೆ ಕಾವೇರಿ ಹೇಳ್ತಿದ್ದನ್ನ ಕೀರ್ತಿ ಕೇಳಿಸ್ಕೊತಾಳೆ. ಕೀರ್ತಿ ಕೇಳಿಸ್ಕೊಂಡು ಶಾಕ್ ಆಗ್ತಾಳೆ. ಇನ್ನು ಈ ಕಡೆ ವೈಷ್ಣವ್ ಸಾಗರಿನ ಮೀಟ್ ಮಾಡೋಕೆ ಅಂತ ಬಂದಿರ್ತಾನೆ. ಇನ್ನು ವೈಷ್ಣವ್ ಮತ್ತೆ ಸಾಗರ್ ಇಬ್ರು ಕೂಡ ಮಾತಾಡ್ತಿರ್ತಾರೆ. ವೈಷ್ಣವ್, ನಿನ್ ಜೀವನ ಚೆನ್ನಾಗಿರ್ಲಿ, ನಿನ್ ಸಂಸಾರ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ನಾನು ಈ ನಾಟಕ ಆಡೋಕೆ ಒಪ್ಕೊಂಡಿದೀನಿ, ಆದ್ರೆ ಇದ್ರಿಂದ ಬೇರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗ್ಬಾರ್ದು ಕಣೋ, ಯಾಕೆಂದ್ರೆ ಮೇ ತಿಂಗಳಲ್ಲಿ ನಂದು ಮದ್ವೆ ಇದೆ, ಮದ್ವೆ ಗಡ್ಡೆ ಆದ್ರೆ ಮನೇಲಿ ಅಂದಾಗ ಆ ರೀತಿ ಏನೂ ಆಗಲ್ಲ ಸಾಗರಿ, ನಾನು ಎಲ್ಲವನ್ನು ಕೂಡ ನೋಡ್ಕೋತೀನಿ, ಈ ಎಂಗೇಜ್ಮೆಂಟ್ ಒಂದು ಅಂತ ಮುಗಿದ್ ಬಿಡ್ಲಿ, ಇಷ್ಟು ದಿನ ಆಡಿದ ನಾಟಕಕ್ಕೆಲ್ಲ ದಿ ಎಂಡ ನಾನೇ ಕೊಡ್ತೀನಿ ಅಂತ ಹೇಳಿದಾಗ, ಮತ್ತೆ ಇವಾಗ್ಲೇ ಕೊಡ್ಬೋದಲ್ಲೋ, ಎಂಗೇಜ್ಮೆಂಟ್ಗೋಸ್ಕರನೇ ಯಾಕೆ ಕಾಯ್ಬೇಕು ಅಂತ ಹೇಳಿದಾಗ, ಕಾಯ್ಲೇಬೇಕು ಸಾಗರಿ, ಯಾಕೆಂದ್ರೆ ಸಾಕ್ಷಿ ಇಲ್ದೆ ಎಷ್ಟೋ ಸರಿ ನಾವು ಮೋಸ ಹೋಗಿದೀವಿ, ಸರಿಯಾದ ಸಾಕ್ಷಿ ಇಟ್ಕೊಂಡು ಇದಕ್ಕೊಂದು ಅಂತ್ಯನ ಆಡ್ಬೇಕು ಅಂತ ಹೇಳಿದಾಗ, ಹೇಗೋ ಕಣೋ ನಿನ್ ಲೈಫ್ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಸಾಗರಿ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವೇರಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ನೀನು ಬೇಕಾಬಿಟ್ಟಿ ಕೆಲ್ಸನ ಮಾಡ್ಬೇಡ, ಲಕ್ಷ್ಮಿ ಎಂತವಳು ಅಂತ ಗೊತ್ತಿದೆ ನಿನಗೆ, ಅವಳನ್ನ ಹುಷಾರಾಗಿ ಎಂಗೇಜ್ಮೆಂಟ್ ಮುಗಿಯೋವರೆಗೂ ಕೂಡ ನಮ್ ಕಸ್ಟಡಿಲೇ ಇಟ್ಕೋಬೇಕು ಅಂದಾಗ, ಸರಿ ಅವಳ ಜೊತೆ ಯಾರಿದ್ದಾರೆ ಅಂದಾಗ, ಮೇಡಮ್ ನಮ್ ಹುಡುಗ್ರೆ ಮೇಡಮ್, ಕೆಂಪ ಮತ್ತೆ ಸೀನಾ ಇದಾರೆ ಅಂದಾಗ, ಏನೋ ಆ ಸೀನನ ರಾಸ್ಕಲ್ ಅವನು ನನ್ನನ್ನೇ ಸಿಗಾಕ್ಸಕ್ ನೋಡಿದ ಅಂತ ಹೇಳ್ಬಿಟ್ಟು ಈ ಮೇಡಮ್ಮೇ ಕಿಡ್ನಾಪ್ ಮಾಡೋಕ್ ಹೇಳಿದ್ದು ಅಂತ ಹೇಳಿದ್ದನ್ನ ನೆನಪು ಮಾಡ್ಕೊಂಡು, ಅವ್ನ್ ಬೇಡ, ಅವ್ರನ್ ಬಿಟ್ರೆ ಸರಿ ಹೋಗಲ್ಲ, ನೀನೇ ಅಲ್ಲಿ ಎಂಗೇಜ್ಮೆಂಟ್ ಮುಗಿಯೋವರೆಗೂ ಇದ್ದು ನೋಡ್ಕೋಬೇಕು, ಅದನ್ನ ಬಿಟ್ಟು ಅವ್ರನ್ನ ಬಿಟ್ಟಿದೀನಿ ಇವ್ರನ್ನ ಬಿಟ್ಟಿದೀನಿ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿದಾಗ, ಮೇಡಮ್ ಅದು ಅಂದಾಗ ಅದು ಇಲ್ಲ ಇದು ಇಲ್ಲ, ಸುಮ್ನೆ ಇಲ್ಲಿಂದ ಹೋಗಿ ನೀನಲ್ಲಿರು ಅಂದಾಗ ಚಿಂಗಾರಿ ಮನ್ಸಲ್ಲಿ ಹೇಗೋ ಎಂಗೇಜ್ಮೆಂಟ್ ಗೆ ಆರಾಮಾಗಿ ಓಡಾಡ್ಕೊಂಡು ಒಳ್ಳೊಳ್ಳೆ ತಿಂಡಿ ಮಾಡಿರ್ತಾರೆ, ತಿನ್ಕೊಂಡಿರೋಣ ಅನ್ಕೊಂಡಿದ್ದೆ, ಈ ಮೇಡಮ್ ಇದಕ್ಕೂ ಕೈ ಹಾಕ್ಬಿಟ್ರಲ್ಲ, ಏನಪ್ಪಾ ಮಾಡೋದು ಅಂತ ಹೇಳಿ ಚಿಂಗಾರಿ ಯೋಚನೆ ಮಾಡಿರ್ತಾಳೆ. ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡ್ ಕೀರ್ತಿ ಈಗ ಯಾರಿಗಪ್ಪ ಹೇಳೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಕಾವೇರಿ ಹೇಳಿದ್ದ ಅರ್ಥ ಆಯ್ತಲ್ವಾ, ಹುಷಾರಾಗಿ ಕೇರ್ಫುಲ್ ಆಗಿ ಕೆಲಸ ಮಾಡ್ಬೇಕು, ಮೊದ್ಲು ನೀನ್ ಅವಳಿರೋ ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ ಚಿಂಗಾರಿನ ಅಲ್ಲಿಂದ ಕಳಿಸ್ತಾಳೆ. ಚಿಂಗಾರಿ ಮೇಡಮ್ ನನ್ ಮಾತ್ ಕೇಳಿ ಬೇಡ ಅಂದ್ರು ಕೂಡ ಬಿಡಲ್ಲ, ನೀನೇ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಚಿಂಗಾರಿನ ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ಕೀರ್ತಿ ಏನ್ ಮಾಡೋದು ಏನ್ ಮಾಡೋದು ಅಂತ ಯೋಚನೆ ಮಾಡ್ಬಿಟ್ಟು ಅವಳು ಕೂಡ ಚಿಂಗಾರಿ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಇನ್ನು ಆಟ ಶುರು, ಇನ್ ಎಲ್ಲದಕ್ಕೂ ಅಂತ್ಯನ ನಾನ್ ಆಡ್ತೀನಿ ಅಂತ ಹೇಳಿ ಈ ಕಡೆ ಕಾವೇರಿ ಖುಷಿ ಪಡ್ತಿರ್ತಾಳೆ. ಈ ಕಡೆ ಲಕ್ಷ್ಮಿನ ರೌಡಿಗಳು ಕಿಡ್ನಾಪ್ ಮಾಡಿರ್ತಾರೆ. ಹಾಗೆ ಲಕ್ಷ್ಮಿಗೆ ಎಚ್ಚರ ಆಗುತ್ತೆ. ಇನ್ನು ಅಲ್ಲಿ ಇದ್ದಿದ್ದು ಒಬ್ಬ ರೌಡಿ ಇದನ್ನು ಇವಾಗ ಅಕ್ಕನ್ಗೆ ಎಚ್ಚರ ಆಗಿದೆ. ಅಕ್ಕ ಕಣ್ಬಿಟ್ಟ ತಕ್ಷಣ ನಾನು ಎಲ್ಲಿದ್ದೀನಿ ಏನು ಅಂತ ಹೇಳ್ತಾ ಇರ್ತಾರೆ ನೋಡು, ಎಲ್ಲಾ ಸೀರಿಯಲ್ ಇದ್ರಲ್ಲೂ ಇದೇ ಡೈಲಾಗ್ ಅಲ್ವಾ ಅಂತ ಹೇಳಿ ಮಾತಾಡ್ತಿರ್ತಾನೆ. ಹೋಗೋ ಆ ಅಕ್ಕನ್ ಬಾಯಿ ಬಟ್ಟೆ ತೆಗಿಯೋ ಅಂತ ಹೇಳಿದಾಗ, ಏನು ಇವಳು ಬಟ್ಟೆ ತೆಗಿಯೋದ, ಏಯ್ ಏನ್ ಮಾತಾಡ್ತಾ ಇದೀಯ, ಇವಳು ಅಂತಿಂತವಳಲ್ಲ, ಇವಳ ಬಗ್ಗೆ ನನಗೆ ತುಂಬಾ ಚೆನ್ನಾಗ್ ಗೊತ್ತಿದೆ, ಯಾವ ಬಟ್ಟೆನೂ ಬೇಡ ಅಂತ ಹೇಳಿದಾಗ, ನೀನೇನಣ್ಣ ಇಷ್ಟೊಂದ್ ಭಯ ಪಡ್ತೀಯಾ, ನೀನ್ ರೌಡಿಸಮ್ ಅಲ್ಲಿ ಸೀನಿಯರು, ನಾನ್ ಜೂನಿಯರ್ ಆದ್ರೂ ನೋಡು ಎಷ್ಟು ಈಸಿಯಾಗಿ ಕೆಲ್ಸನ ಮಾಡ್ತೀನಿ, ಅದೇ ರೀತಿ ಏನು ಆಗಲ್ಲ, ಸುಮ್ನೆ ಹೋಗ್ ಬಟ್ಟೆ ತೆಗಿ ಹೋಗು ಅಂತ ಹೇಳ್ಬಿಟ್ಟು ಅವ್ನ್ ಕೂತ್ಕೊಂಡು ಹೇಳ್ತಾ ಇರ್ತಾನೆ. ಇನ್ನು ಮೊದ್ಲೊಂದ್ಸತಿ ಲಕ್ಷ್ಮಿ ಮತ್ತೆ ಕೀರ್ತಿನ ಕಿಡ್ನಾಪ್ ಮಾಡಿದಾಗ ಇಬ್ರು ಕೂಡ ಹಗ್ಗ ಬಿಡಿಸ್ಕೊಂಡು ಆ ರೌಡಿಗಳಿಗೆ ಚೆನ್ನಾಗಿ ಹಿಗ್ಗ ಮುಗ್ಗ ಹೊಡೆದಿದ್ದನ್ನ ಅವ್ನ್ ನೆನಪ್ ಮಾಡ್ಕೊಂಡು, ಹಬ್ಬ ಇವ್ರ ಬಟ್ಟೆನ ತೆಗಿಯದ, ಇವ್ರ ಅಂತಿಂತವ್ರಲ್ಲ, ಇವ್ರಿಗೆ ತಿಂಡಿನೂ ಸಮೇತ ತಂದ್ಕೊಡ್ಬಾರ್ದು, ಇವ್ರಿಗೇನಾದ್ರೂ ಒಂಚೂರ್ ಯಾಮಾರಿದ್ರೆ ನಮ್ಮನ್ನೇ ಸಮಾಧಿ ಮಾಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಳೆದನ್ನ ನೆನಪ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಆ ರೀತಿ ಏನು ಆಗಲ್ಲ ಅಣ್ಣ, ನಾನ್ ಇದೀನಲ್ಲ, ನಾನೆಲ್ಲ ನೋಡ್ಕೋತೀನಿ, ನೀನ್ ಆರಾಮಾಗಿರು, ನೀನೇನಣ್ಣ ಇಷ್ಟೊಂದ್ ಭಯ ಪಡ್ತೀಯ, ಈಗ ನೋಡು ನಾನೇ ಹೋಗ್ಬಿಟ್ಟು ಅಕ್ಕನ್ ಬಾಯ್ ಪ್ಲಾಸ್ಟರ್ ಅನ್ನು ತೆಗಿತೀನಿ, ಅಕ್ಕ ಹೋಗಿ ತಿಂಡಿನ ಅಕ್ಕನ್ ತಿಂಡಿನ ತಗೋಬಾ ನೀನು ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಬಾಯಿಗೆ ಹಾಕಿ ಪ್ಲಾಸ್ಟರ್ ತೆಗ್ದಾಗ ಲಕ್ಷ್ಮಿ ಜೋರಾಗಿ ಕಿರ್ಚಾಡಕ್ ಶುರು ಮಾಡ್ತಾಳೆ. ಏ ಯಾರೋ ನೀವು, ನನಗೇನಕ್ರೋ ಇಲ್ಲಿ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದೀರಾ, ಹೇ ಬಿಚ್ಚರು, ಒಂದ್ ಹೆಣ್ಣನ್ ಈ ರೀತಿ ಎಲ್ಲ ಇದ್ ಮಾಡ್ತಾ ಇದ್ರಲ್ಲ, ನಿಮ್ಗೇನು ಅನ್ನಿಸ್ತಾ ಇಲ್ವಾ ಅಂತ ಹೇಳ್ದಾಗ, ಹೇ ನಾನ್ ಹೇಳ್ದೆ ತಾನೇ ಅವಳ ಬಾಯಿ ತೆಗಿಬೇಡ ಅಂತ, ಇವಾಗ ತೆಗ್ದೆಲ್ಲ ಅನ್ಭವ್ಸು ಅಂತ ಹೇಳ್ದಾಗ, ಅಣ್ಣ ಇರ್ಲಿ ಬಿಡೋಣ ಅಂತ ಹೇಳ್ದಾಗ, ಹೇ ಏನ್ರೋ ಮಾಡಕ್ ಹೊರಟಿದ್ದೀರಾ, ಕೈಯಲ್ಲಿ ಇರೋದ್ ಬಿಟ್ ನೋಡ್ರೋ ನಿಮ್ಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅವಾಜ್ ಆಗ್ತಿರ್ತಾಳೆ. ಅಣ್ಣ ಏನಣ್ಣ ಇವಮ್ಮ ಇಷ್ಟೊಂದ್ ಮಾತಾಡ್ತಿದ್ದಾರೆ ಅಂದಾಗ, ಹೇ ನಾನ್ ಏನ್ ಕನ್ನಡದಲ್ಲಲ್ವಾ ಹೇಳಿದ್ದು, ಮೊದ್ಲು ಬಾಯಿ ಪ್ಲಾಸ್ಟ್ ಹಾಕು ಅಂತ ಹೇಳ್ದಾಗ ಪ್ಲಾಸ್ಟ್ ಹಾಕಕ್ ಹೋದಾಗ ಲಕ್ಷ್ಮಿ ಪ್ಲಾಸ್ಟ್ ಹಾಕಿಸ್ಕೊತಿರಲ್ಲ, ಏನ್ ಇವಳು ಈ ರೀತಿ ಇದ್ ಮಾಡ್ತಾ ಇದ್ದಾಳಲ್ಲ ಅಂತ ಭಯ ಪಡ್ತಿರ್ತಾರೆ. ಆಗ ಅವನೇ ಬಂದ್ಬಿಟ್ಟು ಮತ್ತೆ ಅವನು ಪ್ಲಾಸ್ಟ್ ಹಾಕಕ್ ಹೋದಾಗ ಲಕ್ಷ್ಮಿ ಹಾಕಿಸ್ಕೊತಿರಲ್ಲ. ಅಷ್ಟ್ರಲ್ಲಿ ಚಿಂಗಾರಿ ಹುಡ್ಗನ್ ವೇಷದಲ್ಲಿ ಬಂದ್ಬಿಟ್ಟು ಅವ್ನ್ ಕೆನ್ನೆಗ್ ಒಂದ್ ಬಾರಿಸ್ತಾಳೆ. ಅಲ್ಲಿ ನೋಡಿದ್ರೆ ಅದು ಬೇರೆ ಯಾರು ಆಗಿರಲ್ಲ, ಚಿಂಗಾರಿನೇ ಹುಡ್ಗನ್ ವೇಷ ಹಾಕೊಂಡು ಲಕ್ಷ್ಮಿ ಕಿಡ್ನಾಪ್ ಮಾಡೋ ಜಾಗಕ್ ಬಂದಿರ್ತಾಳೆ. ಇನ್ನು ಈ ಕಡೆ ಕಾರುಣ್ಯ ಕೀರ್ತಿ ಕೀರ್ತಿ ಅಂತ ಹೇಳಿ ಮನೇಲಿ ಎಲ್ಲಾ ಕಡೆ ಹೊರಗಡೆ ಎಲ್ಲ ಹುಡುಕ್ತಾ ಇರ್ತಾರೆ. ಆದ್ರೆ ಕೀರ್ತಿ ಎಲ್ಲೂ ಇರಲ್ಲ. ಈ ಲಕ್ಷ್ಮಿನೂ ಕೂಡ ಇಲ್ವಲ್ಲ, ಹೇಳ್ದೆ ಕೇಳ್ದೆ ಎಲ್ಲೂ ಕೂಡ ಹೋಗಳಲ್ಲ. ಆದ್ರೆ ಇಬ್ರು ಕೂಡ ಎಲ್ಲೋದ್ರು ಏನು ಅಂತ ಹೇಳಿ ಹುಡ್ಕೊಂಡ್ ಬರ್ತಿರ್ತಾರೆ. ಅಲ್ಲಿ ಸುಪ್ರೀತಾ ಫೋನಲ್ಲಿ ಮಾತಾಡ್ತಿರೋದನ್ನ ನೋಡ್ಬಿಟ್ಟು ಸುಪ್ರೀತಾ ಕೀರ್ತಿನ ಏನಾದ್ರೂ ನೋಡಿದ್ಯಾ ಅಂದಾಗ, ಇಲ್ಲ ಎಲ್ಲೂ ನೋಡಿಲ್ವಲ್ಲ, ಯಾಕೆ ಅಂದಾಗ, ಎಲ್ಲೂ ಕಾಣಿಸ್ತಿಲ್ಲ ಸುಪ್ರೀತಾ ಅಂದಾಗ, ಇಲ್ಲೇ ಎಲ್ಲೋ ಇರ್ತಾಳೆ ಬಿಡಿ, ಯಾಕೆ ಭಯ ಪಡ್ತಾ ಇದ್ದೀರಾ ಅಂದಾಗ, ಭಯ ಪಡೋದಲ್ಲ, ಅವಳು ಎಲ್ಲೂ ಹೋಗಲ್ಲ ಅಂತದ್ರಲ್ಲಿ ಅಂತ ಹೇಳಿದಾಗ, ಈ ಕಡೆ ಕೀರ್ತಿ ಚಿಂಗಾರಿ ಇರೋ ಜಾಗಕ್ಕೆ ಕಾರ್ ಡಿಕ್ಕಿ ಒಳಗಡೆ ಕೂತ್ಕೊಂಡು ಬಂದಿರ್ತಾಳೆ. ಕಾರಿಂದ ಇಳಿದ್ಬಿಟ್ಟು ಈ ಆಂಟಿ ಜೊತೆ ಬಂದಲ್ಲ, ಈ ಆಂಟಿ ಎಲ್ಲೋದ್ರು? ನಾನ್ ಡಿಕ್ಕಿಯಿಂದ ಇಳಿಯೋ ಅಷ್ಟರಲ್ಲೆಲ್ಲ ಹೋಗಿದಾರಲ್ಲ, ಯಾವ ಜಾಗ ಇದು, ನನಗೆ ಸರಿಯಾಗಿ ನೆನ್ಪಾಗ್ತಿಲ್ವಲ್ಲ ಅಂತ ಹೇಳ್ಕೊಂಡು ಕೀರ್ತಿಗೆ ಅಲ್ಲೊಂದ್ ಗೋಡನ್ ಕಾಣುತ್ತೆ. ಆ ಗೋಡನ್ ಹತ್ರಕ್ಕೆ ಕೀರ್ತಿ ಹೋಗ್ತಾಳೆ. ಇಲ್ಲೇ ಲಚ್ಚಿ ಇರ್ಬೋದು ಅನ್ಕೊಂಡು ಆ ಗೋಡನ್ ಒಳಗಡೆ ಹೋಗ್ತಾಳೆ. ಇನ್ನು ಈ ಕಡೆ ಸುಪ್ರೀತಾ, ಓ ಸರಿ ಏನೋ ನಾನ್ ಎಡವಟ್ ಮಾಡಿದ್ದೆ ಆದ್ರೆ ಅಂದಾಗ, ಇಲ್ಲ ಲಕ್ಷ್ಮಿನೂ ಕಾಣಿಸ್ತಾ ಇಲ್ಲ, ರಂಗೋಲಿ ಹಾಕಿ ಗಿಡಕ್ ನೀರ್ ಹಾಕ್ತೀನಿ ಅಂತ ಬಂದವಳು ರಂಗೋಲಿನೂ ಹಾಕಿಲ್ಲ, ಅವಳು ಯಾವತ್ತೂ ಈ ರೀತಿ ಕೆಲಸ ಮಾಡಲ್ಲ, ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ಲ ಸುಪ್ರೀತಾ ಅಂತ ಹೇಳ್ದಾಗ, ಹೌದಾ ಸರಿ ಇರಿ ಹುಡ್ಕೋಣ ಅಂತ ಹೇಳ್ಬಿಟ್ಟು ಕಾರುಣ್ಯ ಮತ್ತೆ ಸುಪ್ರೀತಾ ಇಬ್ರು ಕೂಡ ಲಚ್ಚಿ ಮತ್ತೆ ಕೀರ್ತಿನ ಹುಡ್ಕೋಕ್ ಶುರು ಮಾಡ್ತಾರೆ. ಇನ್ನು ಈ ಕಡೆ ಚಿಂಗಾರಿ ಕೆನ್ನೆಗ್ ಬಾರಿಸ್ಬಿಟ್ಟು, ಹೇ ಹೇಳಿದ್ ಕೆಲ್ಸ ಮಾಡಿ ಅಂದ್ರೆ ತರ್ಲೆ ಕೆಲ್ಸ ಮಾಡ್ತೀರಾ ಏನ್ರ ನಿಮ್ದೆಲ್ಲ ಅಂದಾಗ, ಅಕ್ಕ ನಾನ್ ಹೇಳ್ದೆ ಅಕ್ಕ, ಆದ್ರೆ ಇವನೇ ಕೇಳಲಿಲ್ಲ, ಇವನೇ ಈ ರೀತಿ ಎಲ್ಲ ಮಾಡಿದ್ದು ಅಕ್ಕ, ಏನು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಥೂ ನಿಮ್ ಎಡ್ವರ್ಟಿಗೋಸ್ಕರ ಕೊಟ್ಟಿರೋ ದುಡ್ಡಿಗಾದ್ರೂ ನಿಯತ್ತಾಗಿ ಕೆಲ್ಸ ಮಾಡ್ರು ಅಂತ ಹೇಳ್ದಾಗ, ಯಾರ್ ನೀವು, ನೀವು ನೋಡಿದ್ರೆ ಗಂಡ್ಸು ತಾನೆ, ನಿಮ್ಮನ್ನ ಅಕ್ಕ ಅಂತ ಕರಿತಾ ಇದಾರಲ್ಲ, ಏನ್ ನಡೀತಾ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ಲಕ್ಷ್ಮಿ ಚಿಂಗಾರಿನ ಪ್ರಶ್ನೆ ಮಾಡಿದಾಗ ಚಿಂಗಾರಿ ಗಾಬರಿ ಆಗ್ತಾಳೆ. ಅಯ್ಯೋ ನನ್ ಮಕ್ಳ ಎಡ್ವರ್ಟ್ ಮಾಡಿದ್ರಲ್ಲೋ ಅಂತ ಅನ್ಕೊಂಡು ಈ ಕಡೆ ಅವ್ರಿರೋ ಜಾಗಕ್ಕೆನೆ ಕೀರ್ತಿ ಬರ್ತಾಳೆ. ಹಾಗೆ ಕೀರ್ತಿ ಬಂದ್ಬಿಟ್ಟು ಒಂದ್ ಕಡೆ ನಿಂತ್ಕೊಂಡು ಲಕ್ಷ್ಮಿನ ಕಿಡ್ನಾಪ್ ಮಾಡಿರೋದನ್ನ ನೋಡ್ತಾಳೆ. ಆ ಲಕ್ಷ್ಮಿ ಇರೋದನ್ನ ನೋಡಿ ಖುಷಿ ಪಡ್ತಾಳೆ. ಹಾಗೆ ಕಟ್ಟಾಕಿರೋದನ್ನ ನೋಡಿ ಕೂಡ ಭಯ ಪಡ್ತಾಳೆ. ಈ ಕಡೆ ಲಕ್ಷ್ಮಿ ಇದ್ದಾಳು, ಯಾಕ್ ಮಾತಾಡ್ತಿಲ್ಲ ಹೇಳಿ, ಯಾರ್ ನೀವು, ಅಕ್ಕ ಅಂತ ಇದಾರೆ, ಏನ್ ನಡೀತಾ ಇದೆ ಇಲ್ಲಿ, ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಿರ್ತಾಳೆ. ಇನ್ನು ಈ ಕಡೆ ಕೀರ್ತಿ ಇದ್ದಳು ತುಂಬಾನೇ ಗಾಬರಿ ಆಗಿರ್ತಾಳೆ. ಈ ಕಡೆ ಲಕ್ಷ್ಮಿನೂ ಕೂಡ ಯಾರಿವ್ರು ಅಂತ ತುಂಬಾ ಗಾಬರಿ ಆಗಿರ್ತಾಳೆ. ಆದ್ರೆ ಕೀರ್ತಿಗೆ ಸ್ವಲ್ಪ ಹಳೇದೆಲ್ಲ ನೆನಪಾಗ್ತಿರುತ್ತೆ. ಇದೇ ಗೋಡನಲ್ಲಿ ಅದೇ ರೌಡಿ ಕೂಡ ಲಕ್ಷ್ಮಿ ಮತ್ತೆ ಕೀರ್ತಿನ ಇಬ್ರುನು ಕೂಡ ಕಿಡ್ನಾಪ್ ಮಾಡಿ ಇಬ್ರುನು ಕೂಡ ಸಾಯ್ಸಕ್ಕೆ ಅಂತ ನೋಡಿದಾಗ ಇಬ್ರು ಕೂಡ ಹಗ್ಗ ಬಿಚ್ಕೊಂಡು ಆ ರೌಡಿಗಳಿಗೆ ಹೊಡೆದಿದ್ದು, ಹಾಗೆ ಆ ರೌಡಿಗಳಿಗೆ ಹೊಡೆಯಕ್ ಹೋದಾಗ ಮಿಸ್ ಆಗಿ ಆ ಚಾಕು ಹೋಗಿ ಲಕ್ಷ್ಮಿಗೆ ಚುಚ್ಕೊಂಡಿದ್ದು ಎಲ್ಲವೂ ಕೂಡ ಕೀರ್ತಿಗೆ ನೆನಪಾಗ್ತಿರುತ್ತೆ. ಅಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದಗಳು.